ಶಾಸಕ ಮುನಿರತ್ನಂ ನಾಯ್ಡು ಆಲ್ರೆಡಿ ಜೈಲಿನಲ್ಲಿದ್ದಾರೆ, ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿದ್ದಾರೆ. ಇದಕ್ಕೆ ಕಾರಣ ಆಗಿರುವಂಥದ್ದು ಅವರು ಮಾತನಾಡಿದ್ದಾರೆ ಎನ್ನಲಾಗಿರುವಂತಹ ಆಡಿಯೋ, ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು, ಅವರ ವಿರುದ್ಧ ಚೆಲುವರಾಜು ಅವರು ನೀಡಿರುವಂತಹ ದೂರು ಮತ್ತು ಆ ದೂರಿನಲ್ಲಿ ಉಲ್ಲೇಖವಾಗಿರುವಂತಹ ಅಂಶಗಳು, ಯಾವ ಸ್ವರೂಪದಲ್ಲಿ ಹೆಣ್ಮಕ್ಕಳ ಬಗ್ಗೆ ಮಾತನಾಡಬಾರದ ಸ್ವರೂಪದಲ್ಲಿ ಮಾತನಾಡಿದ್ದಾರೆ, ಸಮುದಾಯಗಳನ್ನು ನಿಂದನೆ ಮಾಡಿದ್ದಾರೆ ಮತ್ತು ಈ ಮೂಲಕವಾಗಿ ಅತ್ಯಂತ ಅವಹೇಳನಕಾರಿಯಾಗಿರುವಂತಹ ಕೀಳು ಭಾಷೆಗಳ ಬಳಕೆಯನ್ನು ಮಾಡಿರುವಂಥದ್ದು ಅಲ್ಲಿ ಗೋಚರಿಸ್ತಾ ಇತ್ತು. ಅದರ ಸತ್ಯಾಸತ್ಯತೆ, ಅದರ ಬಗ್ಗೆ ತನಿಖೆ ಇವೆಲ್ಲವೂ ಕೂಡ ನಡೀತಿದೆ. ಮತ್ತೊಂದು ಕಡೆಯಲ್ಲಿ ಕೋರ್ಟ್ನಲ್ಲೂ ಕೂಡ ಜಾಮೀನಿನ ತೀರ್ಪು ಬರುವಂಥದ್ದಿದೆ, ಅಲ್ಲಿ ಏನಾಗುತ್ತೆ ಅನ್ನೋ ಅಂಶ. ಆದರೆ ಜಾತಿ ನಿಂದನೆ ಕೇಸ್ ಬೆನ್ನಲ್ಲೇ ಈಗ ಮತ್ತೊಂದು ಆರೋಪ ಮತ್ತು ಗಂಭೀರವಾದಂಥ ಆರೋಪ ಮುನಿರತ್ನ ವಿರುದ್ಧ ಕೇಳಿ ಬಂದಿರುವಂಥದ್ದು ಮತ್ತು ಈಗಾಗಲೇ ರೇಪ್ ಕೇಸ್ ಕೂಡ ದಾಖಲಾಗಿದೆ. ಶಾಸಕ ಮುನಿರತ್ನ ನಾಯ್ಡು ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. ಮುನಿರತ್ನ ನಾಯ್ಡು ಸೇರಿ ಏಳು ಜನರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಎಫ್ಐಆರ್ ನಲ್ಲಿ ಶಾಸಕ ಮುನಿರತ್ನಂ ನಾಯ್ಡು ಆರೋಪಿ ನಂಬರ್ ಒನ್ ಹನಿ ಟ್ರ್ಯಾಪ್ಗೆ ಬಳಸಿಕೊಂಡಿದ್ದಾರೆ ಅನ್ನುವಂಥದ್ದು ಇಲ್ಲಿರುವಂತಹ ಆರೋಪ. ಮುತ್ಯಾಲನಗರದಲ್ಲಿ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರು ಕೂಡ ಮಾಡಿದ್ದಾರೆ, ಹನಿ ಟ್ರ್ಯಾಪ್ಗೆ ಬಳಸಿಕೊಂಡಿದ್ದಾರೆ. ಮುತ್ಯಾಲನಗರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸ್ಥಳ ಮಹಜರು ಕೂಡ ಮಾಡಿಸಲಾಗಿದೆ. ಶಾಸಕ ಮುನಿರತ್ನಂ ನಾಯ್ಡು ವಿರುದ್ಧ ಇಂಥದ್ದೊಂದು ಆರೋಪ, ಗಂಭೀರವಾದಂತಹ ಒಂದು ಆರೋಪ ಕೇಳಿ ಬಂದಿರುವಂಥದ್ದು. ಹನಿ ಟ್ರ್ಯಾಪ್ ಅನ್ನು ನಡೆಸಲಾಗಿದೆ ಮತ್ತು ತನ್ನ ವಿರುದ್ಧ ತನ್ನ ಮೇಲೆ ಅತ್ಯಾಚಾರವನ್ನ ಎಸಗಲಾಗಿದೆ, ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿರುವಂತಹ ಬಹಳ ಪ್ರಮುಖವಾಗಿರುವಂತಹ ಆರೋಪಗಳು. ಹಾಗಾದ್ರೆ ಶಾಸಕ ಮುನಿರತ್ನಂ ನಾಯ್ಡು ವಿರುದ್ಧ ರೇಪ್ ಕೇಸ್, ಇದರಲ್ಲಿರುವಂತಹ ಎಫ್ I R ನಲ್ಲಿ ಏನೇನು ಅಂಶಗಳಿದಾವೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿರುವಂತಹ ಆರೋಪಗಳು, ಕೋವಿಡ್ ಸಮಯದಲ್ಲಿ ನನ್ನ ಸೇವೆಯನ್ನು ಗುರುತಿಸಿ ಅವರು ನನಗೆ ಕರೆ ಮಾಡಿದ್ರು ಅನ್ನುವಂಥದ್ದನ್ನ ಆ ಮಹಿಳೆ, ಸಂತ್ರಸ್ತ ಮಹಿಳೆ ಹೇಳಿದ್ದಾರೆ. ನಾನು ನಿಮ್ಮ ಭಾಗದ ಶಾಸಕ, ನನ್ನನ್ನು ಭೇಟಿ ಮಾಡುವ ಮಾಡಬೇಕು ಅನ್ನುವಂಥದ್ದನ್ನ ಅವರು ಹೇಳಿದ್ರಂತೆ. ಅದರ ಪ್ರಕಾರವಾಗಿ ಮುನಿರತ್ನ ನಾಯ್ಡುರನ್ನ ಭೇಟಿ ಬಳಿಕ ಇಬ್ಬರ ನಡುವೆ ಆತ್ಮೀಯತೆಯು ಕೂಡ ಬೆಳೆದಿತ್ತು, ಅಂದ್ರೆ ನಂಬರ್ ಶೇರ್ ಆಗಿತ್ತು. ಈ ನಂತರ ಮುನಿರತ್ನಂ ನಾಯ್ಡು ನನಗೆ ಪದೇ ಪದೇ ವಿಡಿಯೋ ಕಾಲ್ ಮಾಡ್ತಾ ಇದ್ರು ಅನ್ನುವಂಥದ್ದನ್ನು ಕೂಡ ಸಂತ್ರಸ್ತ ಮಹಿಳೆ ಹೇಳಿದ್ದಾರೆ ತನ್ನ ದೂರಿನಲ್ಲಿ. ನಗ್ನವಾಗಿ ವಿಡಿಯೋ ಕಾಲ್ ಮಾಡುವಂತೆಯೂ ಕೂಡ ಒತ್ತಾಯಿಸ್ತಾ ಇದ್ರು, ನಗ್ನವಾಗಿ ವಿಡಿಯೋ ಕಾಲ್ ಮಾಡುವಂಗೆ ಒತ್ತಾಯಿಸ್ತಾ ಇದ್ರು ಮುನಿರತ್ನಂ ನಾಯ್ಡು ಅಂತ ಹೇಳಿ. ನಗ್ನವಾಗಿ ವಿಡಿಯೋ ಕಾಲ್ ಮಾಡಲು ನಾನು ಅವರಿಗೆ ನಿರಾಕರಿಸಿದ್ದೆ, ಅವರು ಹಾಗೆ ಹೇಳಿದಾಗ್ಲೂ ಕೂಡ ನಾನು ಆ ರೀತಿಯಾಗಿ ವಿಡಿಯೋ ಕಾಲ್ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ನಾನು ಅದನ್ನ ನಿರಾಕರಿಸಿದ್ದೆ. ನನ್ನನ್ನು ಕರೆಸ್ಕೊಂಡು ತಬ್ಬಿಕೊಳ್ಳೋದಿಕ್ಕೆ ಮುನಿರತ್ನಂ ನಾಯ್ಡು ಮುಂದಾದ್ರು ಅನ್ನುವಂತಹ ಆರೋಪವನ್ನು ಕೂಡ ಮಾಡಿದ್ದಾರೆ. ಅವರ ಇದೇ ಸಂದರ್ಭದಲ್ಲಿ ಈ ವೇಳೆ ನಿನ್ನ ನೋಡಿದ್ರೆ ಮೈ ಜುಮ್ ಅನ್ನುತ್ತೆ ಅನ್ನುವಂತಹ ರೀತಿಯಲ್ಲಿ ಮಾತನಾಡಿದ್ದಾರೆ ಮುನಿರತ್ನ ನಾಯ್ಡು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಇಷ್ಟೇ ಅಲ್ಲದೇನೆ ನಾನು ಹಿಂದಕ್ಕೆ ಸರಿದಾಗ ಪಾಲಿಟಿಕ್ಸ್ನಲ್ಲಿ ಇದೆಲ್ಲ ಕಾಮನ್ ಅನ್ನುವಂತಹ ಮಾತನ್ನು ಕೂಡ ಮುನಿರತ್ನ ನಾಯ್ಡು ಅವರು ಹೇಳಿದ್ರು ಅನ್ನುವಂತಹ ಅಂಶವನ್ನು ಅವರು ಹೇಳಿದ್ದಾರೆ. ನಾನು ಕಿರಿಚಿಕೊಳ್ತೀನಿ ಅಂತೇಳಿ ಹೇಳಿದಾಗ ನನಗೆ ಅವರು ಬೆದರಿಕೆ ಹಾಕಿದ್ರು ಅನ್ನುವಂತಹ ಅಂಶವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ನಾನು ಶಾಸಕನಿದ್ದೇನೆ, ಸುಮ್ಮನಿದ್ರೆ ಸರಿ ಅಂತ ಹೇಳಿ ಅವರು ಬೆದರಿಸಿದ್ರಂತೆ. ಮುನಿರತ್ನ ನಾಯ್ಡು ಅವರು ಬೆದರಿಸಿದ್ರಂತೆ ಸಂತ್ರಸ್ತ ಮಹಿಳೆಯನ್ನ. ನನಗೆ ಸಹಕರಿಸದಿದ್ರೆ ನಿನ್ನ ವಿರುದ್ಧವೇ ದೂರು ಕೊಡ್ತೇನೆ ಅನ್ನುವಂತಹ ಬೆದರಿಕೆಯನ್ನು ಕೂಡ ಮುನಿರತ್ನಂ ನಾಯ್ಡು ಅವರು ಹಾಕಿದ್ರು ಅನ್ನುವಂತಹ ಅಂಶವನ್ನು ಹೇಳಿದ್ದಾರೆ. ನನ್ನನ್ನು ಹೆದರಿಸಿ ಶಾಸಕ ಮುನಿರತ್ನ ನಾಯ್ಡು ಅತ್ಯಾಚಾರ ಎಸಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಸಂತ್ರಸ್ತ ಮಹಿಳೆ ಹೇಳಿಕೊಂಡಿದ್ದಾರೆ ತನ್ನ ದೂರಿನಲ್ಲಿ. ಅತ್ಯಾಚಾರದ ಬಳಿಕ ನನ್ನ ನಗ್ನ ದೇಹವನ್ನ ಸೆರೆ ಹಿಡಿದಿದ್ರು, ಅಂದ್ರೆ ಅದನ್ನು ಕೂಡ ವಿಡಿಯೋ ಶೂಟ್ ಮಾಡ್ಕೊಂಡಿದ್ರು ಅನ್ನುವಂತಹ ಒಂದು ಆರೋಪವನ್ನು ಮಾಡಿದ್ದಾರೆ. ನಾನು ಹೇಳಿದಂತೆ ಕೇಳಿದರೆ ವಿಡಿಯೋ ರಿಲೀಸ್ ಮಾಡ್ತೀನಿ ಅನ್ನುವಂತಹ ಬೆದರಿಕೆಯನ್ನು ಕೂಡ ಹಾಕಿದ್ರು ಅಂತ ಹೇಳಿ. ಅಂದ್ರೆ ಯಾವ ಸ್ವರೂಪದ ಆರೋಪ, ಎಷ್ಟು ಗಂಭೀರವಾಗಿರುವಂತಹ ಆರೋಪ ಅನ್ನೋದು ಇದರಲ್ಲಿ ಗೋಚರ ಆಗತ್ತೆ. ವಿಡಿಯೋ ತೋರಿಸಿ ನನ್ನನ್ನ ಹನಿ ಟ್ರ್ಯಾಪ್ಗೆ ಕೂಡ ಅವರು ಬಳಸ್ಕೊಂಡ್ರು ಅನ್ನುವಂತಹ ಅಂಶವನ್ನು ಕೂಡ ಸಂತ್ರಸ್ತ ಮಹಿಳೆ ಹೇಳ್ಕೊಂಡಿದ್ದಾರೆ. ಇಲ್ಲಿ ಅವರ ದೂರಿನಲ್ಲಿರುವಂತಹ ಚಿತ್ರೀಕರಿಸಿದ ವಿಡಿಯೋಗಳನ್ನ ನನಗೆ ಟಿವಿಯಲ್ಲಿ ತೋರಿಸಿದ್ದಾರೆ. ಬಹುಶಃ ಒಬ್ಬ ಶಾಸಕರಾಗಿದ್ದಂಥವ್ರು ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿದ್ದಾರೆ ಅಂತ ಹೇಳಿ ಆದ್ರೆ ನಿಜಕ್ಕೂ ಕೂಡ ಅಂಥವರ ಆ ಅವರಿಂದ ತೊಂದರೆಗೊಳಗಾಗಿರುವಂತಹ ಮಹಿಳೆ ಅನುಭವಿಸಿರುವಂತಹ ಮಾನಸಿಕ ನೋವು, ಅವ್ರಿಗೆ ಎದುರಿಸಬಹುದಾಗಿರುವಂತಹ ಒತ್ತಡವನ್ನ ಯಾರು ಕೂಡ ಊಹಿಸ್ ಊಹಿಸಿಕೊಳ್ಬಹುದು. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ನಿರಂತರ ಅತ್ಯಾಚಾರ ಎಸಗಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಸಂತ್ರಸ್ತ ಮಹಿಳೆ ಮಾಡಿದ್ದಾರೆ. ಇಲ್ಲಿ ಅಧಿಕಾರದ ದುರುಪಯೋಗವನ್ನು ಕೂಡ ಅವರು ಮಾಡ್ಕೊಂಡಿರುವಂಥದ್ದು ಆರೋಪ ಇರುವಂಥದ್ದು. ಹೇಳಿದಂತೆ ಕೇಳಲಿಲ್ಲ ಅಂದ್ರೆ ವಿಡಿಯೋ ತೋರಿಸ್ತೀನಿ ಅನ್ನುವಂತಹ ಬೆದರಿಕೆಯನ್ನ ಪದೇ ಪದೇ ಹಾಕ್ತಾ ಇದ್ರು. ಅಂದ್ರೆ ಈ ರೀತಿಯಾದಂತಹ ಬೆದರಿಕೆ ಮೂಲಕವಾಗಿಯೇ ಅತ್ಯಾಚಾರ ಎಸಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕಿರುವಂಥದ್ದು. ನಿನ್ನ ಗಂಡ ಮತ್ತು ಮಕ್ಕಳಿಗೆ ವಿಡಿಯೋ ತೋರಿಸ್ತೀನಿ ಅನ್ನುವಂತಹ ರೀತಿಯಲ್ಲೂ ಕೂಡ ಬೆದರಿಕೆಯನ್ನ ಹಾಕಿದ್ರಂತೆ. ಯಾವ ಸ್ವರೂಪದ ಒಂದು ಕೃತ್ಯ ಇಲ್ಲಿ ನಡೆಗಿದೆ ನಡೆದಿದೆ ಅನ್ನುವಂಥದ್ದು ಗೋಚರ ಆಗುತ್ತೆ. ಮತ್ತೊಬ್ಬ ಮಹಿಳೆ ಜೊತೆ ಸೇರಿ ಹನಿ ಟ್ರ್ಯಾಪ್ ಕೂಡ ಮಾಡಿಸಿದ್ದಾರೆ ಅನ್ನುವಂತಹ ಅಂಶವನ್ನು ಕೂಡ ಸಂತ್ರಸ್ತ ಮಹಿಳೆ ತನ್ನ ದೂರಿನಲ್ಲಿ ಹೇಳಿದ್ದಾರೆ ಮುನಿರತ್ನ ನಾಯ್ಡು ವಿರುದ್ಧ. ಮರ್ಯಾದೆ ಪ್ರಾಣಕ್ಕೆ ಅಂಜಿ ಮುನಿರತ್ನ ನಾಯ್ಡು ಹೇಳಿದಂತೆ ನಾನು ಕೇಳಿದ್ದೀನಿ ಅನ್ನುವಂಥದ್ದನ್ನು ಕೂಡ ಅವರು ಹೇಳ್ಕೊಂಡಿದ್ದಾರೆ. ಮುನಿರತ್ನ ನಾಯ್ಡು ವಿರುದ್ಧ ಈ ರೀತಿಯಾದಂತಹ ಒಂದು ಗಂಭೀರ ಆರೋಪವನ್ನ ಸಂತ್ರಸ್ತ ಮಹಿಳೆ ಇಲ್ಲಿ ಮಾಡಿರುವಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತ ಮಹಿಳೆ ಕೊಟ್ಟಿರುವಂತಹ ದೂರಿಗೆ ಸಂಬಂಧಪಟ್ಟಂತೆ ರಾಮನಗರದ ಪೊಲೀಸ್ ವರಿಷ್ಠಾಧಿಕಾರಿಯವರು ಮಾತನಾಡಿದ್ದಾರೆ, ತೋರಿಸ್ತೀನಿ ನಿಮಗೆ.
ಸುಮಾರು ನಲವತ್ತು ವರ್ಷದ ಒಬ್ಬರು ಮಹಿಳೆ ನಮ್ಮ ಒಂದು ಅರ್ಜಿ ವಿಚಾರವಾಗಿ ಅವರ ಸ್ಟೇಟ್ಮೆಂಟಲ್ಲಿ ಒಂದು ಕಾಗ್ನಿಸಬಲ್ ಅಫೆನ್ಸ್ನ ಗಮನಕ್ಕೆ ತಂದು ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ crime number three one two bar twenty four ಒಂದು ಎಫ್ I R ಆಗಿದೆ. ಆರ್ ಆರ್ ನಗರದ ಶಾಸಕರಾದ ಮುನಿರತ್ನ ಮತ್ತು ಇತರರು ಆರು ಜನ ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆ. ಕೇಸು ಭಾಳ ಸೆನ್ಸಿಟಿವ್ ಇರೋ ಕಾರಣದಿಂದ ಅದನ್ನು ಡಿ ಎಸ್ ಪಿ ರಾಮನಗರ ಅವರಿಗೆ ಇನ್ವೆಸ್ಟಿಗೇಟಿಂಗ್ ಆಫೀಸರಾಗಿ ವಹಿಸಿ ಅವರೀಗ ಕೇಸ್ ತನಿಖೆಯನ್ನು ಕೈಗೊಂಡಿದ್ದಾರೆ. ಏನು ಕೋರ್ಟ್ ಆದೇಶಗಳಿದೆ, ಈ ಥರ ಸೆನ್ಸಿಟಿವ್ ಕೇಸಸ್ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗಿದೆ, ಅದರ ಪ್ರಕಾರ ನಾವು ಪ್ರಾಪರ್ ಪ್ರೊಸೀಜರ್ಸ್ ಫಾಲೋ ಮಾಡಿ ತನಿಖೆಯನ್ನು ಮಾಡ್ತೇವೆ.
ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಗಾದ್ರೆ ಯಾವೆಲ್ಲ ಸೆಕ್ಷನ್ಗಳ ಅಡಿಯಲ್ಲಿ ದೂರನ್ನು ದಾಖಲಿಸಿಕೊಳ್ಳಲಾಗಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋದರೆ I P C ಸೆಕ್ಷನ್ನ ಅಡಿಯಲ್ಲಿ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಇಲ್ಲಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿರುವಂಥದ್ದು. I P ಸಿಯ ಅಡಿಯಲ್ಲಿ ಇರುವಂತಹ ಸೆಕ್ಷನ್ಗಳನ್ನ ದಾಖಲಿಸಿಕೊಳ್ಳಲಾಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ ತ್ರೀ ಫಿಫ್ಟಿ ಫೋರ್ ಎ ಅಂದ್ರೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿರತಕ್ಕಂತಹ ಒಂದು ಸೆಕ್ಷನ್ ಅನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಇನ್ನು ತ್ರೀ ಫಿಫ್ಟಿ ಫೋರ್ ಸಿ ಮಹಿಳೆಯ ಇಚ್ಛೆಗೆ ವಿರುದ್ಧವಾಗಿ ಆಕೆಯ ಚಿತ್ರೀಕರಣವನ್ನು ಮಾಡಿರ್ತಕ್ಕಂತಹ ಒಂದು ಪ್ರಕರಣವನ್ನು ಕೂಡ ಇಲ್ಲಿ ದಾಖಲಿಸಲಾಗಿದೆ. Three seventy six N sub clause two ಸರ್ಕಾರಿ ಸೇವಕನಿಂದ ಅತ್ಯಾಚಾರ, ಅಂದ್ರೆ ನಾನು ಈ ಹುದ್ದೆಯಲ್ಲಿದ್ದೀನಿ, ನಾನು ಶಾಸಕ ಇದ್ದೀನಿ, ನನ್ನನ್ನು ಎದುರು ಹಾಕೊಂಡ್ರೆ ನೀನು ಇರೋಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಬೆದರಿಸಿ ಅತ್ಯಾಚಾರ ಎಸಗಿರ್ತಕ್ಕಂಥದ್ದು. ಜೀವ ಬೆದರಿಕೆ ಫೈವ್ not six ಜೀವ ಬೆದರಿಕೆಯನ್ನು ಕೂಡ ಪ್ರಕರಣವನ್ನು ದಾಖಲಿಸಲಾಗಿದೆ. ಫೈವ್ not four ಅಂದ್ರೆ ಉದ್ದೇಶಪೂರ್ವಕವಾಗಿ ನಿಂದನೆ ಮಾಡಿರ್ತಕ್ಕಂತಹದ್ದು ಕೂಡ ಈ ಸೆಕ್ಷನ್ಗಳನ್ನು ಹಾಕಲಾಗಿದೆ. ಒನ್ ಟ್ವೆಂಟಿ ಬಿ ಅಪರಾಧಿಕ ಒಳಸಂಚು ಅಂದ್ರೆ ಹನಿ ಟ್ರ್ಯಾಪ್ಗೆ ಬಳಕೆ ಮಾಡಿಕೊಂಡಿದ್ದಾರೆ. ಇದೇ ಕಾರಣಕ್ಕಾಗಿ ಅಂದ್ರೆ ಈ ಅತ್ಯಾಚಾರವನ್ನು ಮಾಡಿದ ನಂತರ ಅಪರಾಧಿಕ ಒಳಸಂಚು ಕೂಡ ಅದರಲ್ಲಿ ಇತ್ತು. ಮತ್ತು ಕಾನೂನು ಬಾಹಿರ ಸಭೆಯನ್ನು ನಡೆಸಿರ್ತಕ್ಕಂತಹ ಒಂದು ಸೆಕ್ಷನ್ ಒನ್ ಫಾರ್ಟಿ ನೈನ್ ಅಡಿಯಲ್ಲೂ ಕೂಡ ಪ್ರಕರಣ ದಾಖಲಿಸಲಾಗಿದೆ. ಸೆಕ್ಷನ್ ಫೋರ್ not six ಅಂದ್ರೆ ನಂಬಿಕೆ ದ್ರೋಹದ ಪ್ರಕರಣವನ್ನು ಕೂಡ ಇಲ್ಲಿ ಶಾಸಕರ ವಿರುದ್ಧ ದಾಖಲಿಸಿರುವಂಥದ್ದು. ತ್ರೀ ಏಯ್ಟಿ ಫೋರ್ನ ಅಡಿಯಲ್ಲಿ ಸುಲಿಗೆಯ ಒಂದು ಆರೋಪವನ್ನು ಕೂಡ ಹೊರಿಸಲಾಗಿದೆ. ಸೆಕ್ಷನ್ ತ್ರೀ ಏಯ್ಟಿ ಫೋರ್ ಅನ್ನು ಹಾಕಿದ್ದಾರೆ. ಸೆಕ್ಷನ್ ತ್ರೀ not eight ಹತ್ಯೆ ಮಾಡುವ ಪ್ರಯತ್ನ ಅಂದ್ರೆ ಅಟೆಂಪ್ಟ್ ಟು ಮರ್ಡರ್ ಅದು ಕೂಡ ಇಲ್ಲಿ ನಡೆದಿದೆ ಅನ್ನುವಂಥದ್ದು ಸೆಕ್ಷನ್ ತ್ರೀ not eight ನ ಅಡಿಯಲ್ಲೂ ಕೂಡ. ಹಾಗೆಯೇ I T ಕಾಯ್ದೆ ಎರಡ್ ಸಾವಿರನೇ ಎರಡ್ ಸಾವಿರದ I T ಕಾಯ್ದೆ ಅಡಿಯ ಸೆಕ್ಷನ್ಗಳ ಅಡಿಯಲ್ಲೂ ಕೂಡ ಇಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಸಿಕ್ಸ್ಟಿ ಸಿಕ್ಸ್ ಅಂದ್ರೆ ಸಮ್ಮತಿ ಇಲ್ಲದೆ ಅಕ್ರಮವಾಗಿ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿರ್ತಕ್ಕಂತಹದ್ದು, ಒಬ್ಬ ಮಹಿಳೆಯ ವಿಡಿಯೋ ಚಿತ್ರೀಕರಣವನ್ನು ಮಾಡಿರುವಂಥದ್ದು. ಸಿಕ್ಸ್ಟಿ ಸಿಕ್ಸ್ ಇ ಉದ್ದೇಶಪೂರ್ವಕವಾಗಿ ಖಾಸಗಿತನದ ವಿಡಿಯೋವನ್ನ ಮಾಡಿರ್ತಕ್ಕಂತಹ ಸೆಕ್ಷನ್ ಅನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಈ ರೀತಿಯಾದಂತಹ ಗಂಭೀರ ಪ್ರಕರಣಗಳನ್ನ ಈಗಾಗಲೇ ಗಂಭೀರ ಆರೋಪವನ್ನ ಶಾಸಕ ಮುನಿರತ್ನಂ ನಾಯ್ಡು ವಿರುದ್ಧ ಹೊರಿಸಲಾಗಿದೆ. ಅಷ್ಟೇ ಅಲ್ಲ, ಮುನಿರತ್ನಂ ನಾಯ್ಡು ಯಾವ ಸ್ವರೂಪದ ಪೈಶಾಚಿಕ ಕೃತ್ಯವನ್ನ ಎಸಗಿದ್ದಾರೆ ಅನ್ನುವಂಥದ್ದು ಕೂಡ ಈ ಆರೋಪದಲ್ಲಿ ಇರುವಂಥದ್ದು. ನಿಜಕ್ಕೂ ಕೂಡ ಈ ಆರೋಪ ಅತ್ಯಂತ ಗಂಭೀರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ನಾಯಕರುಗಳು ಕೂಡ ಮಾತನಾಡಿದರೆ, ಗೃಹ ಸಚಿವರು ಮಾತನಾಡಿದರೆ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಕೂಡ ಈ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಮಾಜಿ ಸಂಸದ ಡಿ ಕೆ ಸುರೇಶ್ ಕೂಡ ಇದರ ಬಗ್ಗೆ ಮಾತನಾಡಿದ್ದಾರೆ.
ಬಟ್ ಅವ್ರು ಮಾಡಿದ್ದಾರೆ, ಮಾಡಿದ್ದು ಅದು ಕಾನೂನು ಬಾಹಿರ ಅಥವಾ ಕಾನೂನಿನ ಚೌಕಟ್ಟಿನಲ್ಲಿದೆ, ಅದನ್ನು ಅವರು ವೆರಿಫೈ ಮಾಡ್ತಾರೆ. ಕಾನೂನು ಬಾಹಿರವಾಗಿ ಇಂಥದ್ದೆಲ್ಲ ಪಬ್ಲಿಕ್ ಸರ್ವೆಂಟ್ಸು ಮಾಡಿದ್ದಾರೆ ಅಂತಂದಾಗ ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಹೇಳೋಕ್ಕಾಗೋದಿಲ್ಲ.
ಆಶ್ಚರ್ಯನೂ ಆಗ್ತದೆ, ದಿಗ್ಭ್ರಮೆನೂ ಆಗ್ತದೆ, ಭಯನೂ ಆಗ್ತದೆ. ಯಾವ ರೀತಿಯಾಗಿ ನಾವು ಸಾರ್ವಜನಿಕ ಜೀವನವನ್ನು ನಡೆಸಬೇಕಾಗ್ತದೆ ಅಂತ ಹೇಳಿ ಒಂದು ಆಲೋಚನೆಗಳು ಸಾಮಾನ್ಯ ವ್ಯಕ್ತಿಗಳಿಗೆ ಬರೋದಿಲ್ಲ. ಇಂಥ ಆಲೋಚನೆಗಳು ಕೇವಲ ಒಂದು ಕ್ರಿಮಿನಲ್ ಹಿನ್ನೆಲೆ ಇದ್ದರೆ ಮಾತ್ರ ಬರಲಿಕ್ಕೆ ಸಾಧ್ಯ ಅಂತ ಕಾಣಿಸ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಚಿಂತನೆಗಳನ್ನು ಮಾಡಿರಬೇಕು.
ನಾನು ಈಗಾಗಲೇ ಹೇಳಿದ್ದೀನಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ. ಯಾರು ಉಪ್ಪು ತಿಂದಿದ್ದಾರೆ ನೀರು ಕುಡಿತಾರೆ. ಯಾರೋ ಯಾರೋ ಅನ್ಯಾಯ ಮಾಡಿದ್ರೆ ನಾನು ಇವಾಗಲೇ ಎಫ್ ಎಸ್ ಎಲ್ ರಿಪೋರ್ಟ್ ತರಿಸ್ಕೊಳ್ಳಿ, ತಪ್ಪಾಗಿದ್ರೆ ಶಿಕ್ಷೆ ಕೊಡಿ. ನಾವು ತಪ್ಪಿತಸ್ಥರನ್ನ ರಕ್ಷಣೆ ಮಾಡುವಂತ ಪ್ರಶ್ನೆನೇ ಇಲ್ಲ. ಅದಕ್ಕಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ. ಆದರೆ ಕೇವಲ ದ್ವೇಷದ ರಾಜಕಾರಣಕ್ಕಾಗಿ ಮಾಡಬೇಡಿ, ಪಾರ್ಟಿ ರಾಜಕಾರಣಕ್ಕಾಗಿ ಮಾಡಬೇಡಿ.
ಇದು ರಾಜಕೀಯವಾಗಿ ಬಂದಿರುವಂತಹ ಪ್ರತಿಕ್ರಿಯೆಗಳಾದ್ರೆ, ಈ ರೀತಿಯಾಗಿ ಒಂದು ಮುನಿರತ್ನಂ ನಾಯ್ಡು ವಿರುದ್ಧ ಈಗಾಗಲೇ ಜಾತಿ ನಿಂದನೆಯ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಸತ್ಯಾಸತ್ಯತೆ ಅನ್ನುವಂಥದ್ದು ಹೊರಬರುತ್ತೆ. ಆದರೆ ಮೇಲ್ನೋಟಕ್ಕೆ ಆ ಆಡಿಯೋದ ಹೋಲಿಕೆ ಮುನಿರತ್ನಂ ನಾಯ್ಡು ಯಾವ ರೀತಿಯಾಗಿ ಮಾತನಾಡ್ತಾರೋ ಅದೇ ಸ್ವರದ ಆ ಆ ವಾಯ್ಸ್ ಅಲ್ಲಿ ಇರುವಂತಹ ಆಡಿಯೋ ಈಗಾಗಲೇ ಚೆಲುವರಾಜು ಜೊತೆಗೆ ಮಾತನಾಡಿದ್ದಾರೆ ಅನ್ನುವಂಥದ್ದು ಅದು ಇವತ್ತಲ್ಲ ನಾಳೆ ಎಫ್ ಎಸ್ ಎಲ್ ಮೂಲಕವಾಗಿ ಸಾಬೀತಾಗುವಂಥದ್ದು ಇದ್ದೇ ಇರುತ್ತೆ. ಅಂದ್ರೆ ಅದು ಹೌದೋ ಅಲ್ಲೋ ಅನ್ನುವಂಥದ್ದು ಸಾಬೀತಾಗಬೇಕಾಗತ್ತೆ. ಅದು ಒಂದು ಭಾಗ. ಇನ್ನೊಂದು ಕಡೆಯಲ್ಲಿ ಈಗ ಅತ್ಯಾಚಾರದ ಪ್ರಕರಣ, ಅತ್ಯಾಚಾರದ ಪ್ರಕರಣದಲ್ಲಿ ಇರುವಂತಹ ಗಂಭೀರ ಆರೋಪಗಳನ್ನು ನೋಡ್ತಾ ಹೋದಾಗ ಒಂದು ಯಾವ ಸ್ವರೂಪದಲ್ಲಿ ಆಕೆಯನ್ನ ಅತ್ಯಾಚಾರ ಎಸಗಿ ವಿಡಿಯೋ ಚಿತ್ರೀಕರಣ ಮಾಡಿ ನಂತರ ಅದೇ ವಿಡಿಯೋವನ್ನು ಮುಂದಿಟ್ಟುಕೊಂಡು ಬೆದರಿಕೆಯನ್ನ ಹಾಕಿ ನಂತರ ನಿರಂತರವಾಗಿ ಅತ್ಯಾಚಾರ ಮಾಡಿದ್ದಾರೆ, ಇಲ್ಲದೆ ಹೋದ್ರೆ ಇದನ್ನ ರಿಲೀಸ್ ಮಾಡ್ತೀನಿ ಅನ್ನುವಂತಹ ಬೆದರಿಕೆಯನ್ನ ಹಾಕುವಂಥದ್ದು. ಹಾಗೇನೆ ಆಕೆನೇ ಬಳಸ್ಕೊಂಡು ಅದೇ ವಿಡಿಯೋಗಳನ್ನೇ ಬಳಸ್ಕೊಂಡು ಆಕೆನ ಹನಿ ಟ್ರ್ಯಾಪ್ಗೂ ಕೂಡ, ಅಂದ್ರೆ ಬೇರೆಯವರನ್ನ ಹನಿ ಟ್ರ್ಯಾಪ್ ಮಾಡೋದಕ್ಕೂ ಕೂಡ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥ, ಅಂದ್ರೆ ಯಾವ ಸ್ವರೂಪದ ಒಂದು ಕೃತ್ಯವನ್ನ ಇಲ್ಲಿ ಎಸಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ನಿಜಕ್ಕೂ ಕೂಡ ಗಂಭೀರವಾಗಿರುವಂತಹ ಪ್ರಕರಣ ಇದು. ಆದರೆ ಆಡಳಿತದಲ್ಲಿ ಇರುವಂತಹವರು ಎಷ್ಟರ ಮಟ್ಟಿಗೆ ಇದರ ಮೇಲೆ ಕ್ರಮವನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತಾರೆ ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯ. ಇವತ್ತು ಮುನಿರತ್ನಂ ನಾಯ್ಡು ಅವರ ವಿರುದ್ಧವಾಗಿ ಈ ರೀತಿಯಾದಂತಹ ಪ್ರಕರಣಗಳು ಒಂದಾದ ಮೇಲೆ ಒಂದು ದಾಖಲಾಗ್ತಾ ಹೋಗೋದ್ರಲ್ಲಿಯೂ ಕೂಡ ರಾಜಕೀಯದ ಉದ್ದೇಶಗಳು ಇದಾವ ಅನ್ನುವಂತಹ ಪ್ರಶ್ನೆಯು ಕೂಡ ಸಹಜವಾಗಿಯೇ ಮೂಡುತ್ತೆ. ಅಥವಾ ಅವ್ರನ್ನ ಈಗೇನು ಜೈಲು ಸೇರಿದ್ದಾರೆ, ಜೈಲಿನಲ್ಲೇ ಇರಬೇಕು ಇನ್ನಷ್ಟು ದಿವಸಗಳ ಕಾಲ ಅನ್ನುವಂಥ ಕಾರಣಕ್ಕೆ ಇಂಥ ದೂರು ದಾಖಲಾಯ್ತಾ ಅನ್ನೋದ್ರ ಬಗ್ಗೆ ಕೂಡ ಆರೋಪಗಳು ಬರ್ತಾ ಇದ್ದಾವೆ. ಆದರೆ ಇಲ್ಲಿ ಯಾವಾಗಲಾದರೂ ಸರಿ ಇಂತಹ ಪ್ರಕರಣಗಳ, ಇಂತಹ ಕೃತ್ಯ ಎಸಗಿದಂತಹವರ ವಿರುದ್ಧ ಕ್ರಮ ಆಗಲೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಎಷ್ಟರ ಮಟ್ಟಿಗೆ ಕಾರ್ಯಪ್ರವೃತ್ತ ಆಗುತ್ತೆ ಅನ್ನೋದನ್ನು ನೋಡಬೇಕು. ಮತ್ತು ಈ ಪ್ರಕರಣದ ಸತ್ಯಾಸತ್ಯತೆಗಳು ಕೂಡ, ಇಲ್ಲಿ ಬಂದಿರುವಂಥ ಆರೋಪಗಳು ಬಹಳ ಗಂಭೀರ ಸ್ವರೂಪದಿದ್ದಾವೆ. ಇದರ ಮೇಲೆ ಹೇಗೆ ಕ್ರಮ ಆಗುತ್ತೆ ಅನ್ನೋದನ್ನು ನೋಡಬೇಕಿದೆ. ಮತ್ತೊಂದು ಕಡೆಯಲ್ಲಿ ಈಗಾಗಲೇ ನಿನ್ನೆ ಮತ್ತು ಮೊನ್ನೆ ಎರಡು ದಿವಸಗಳ ಕಾಲವೂ ಕೂಡ ಮುನಿರತ್ನಂ ನಾಯ್ಡು ಅವರ ಜಾಮೀನು ಅರ್ಜಿಯ ವಿಚಾರಣೆ ನಡೆದಿದೆ. ಈ ಜಾಮೀನು ಅರ್ಜಿಯ ವಿಚಾರಣೆ ನಡೆದ ನಂತರ ಇವತ್ತು ಈಗ ತೀರ್ಪು ಬರುವಂಥದ್ದಿದೆ. ಇವತ್ತು ಐದು ಗಂಟೆಗೆ ಮುನಿರತ್ನಂ ನಾಯ್ಡು ಅವರಿಗೆ ಜಾಮೀನು ಸಿಗುತ್ತಾ ಇಲ್ವ ಅನ್ನುವಂಥದ್ದು ಕೋರ್ಟ್ನಿಂದ ಇತ್ಯರ್ಥ ಆಗುತ್ತೆ. ಕೋರ್ಟ್ ಇವತ್ತು ತೀರ್ಪನ್ನು ಕೊಡುವಂಥದ್ದಿದೆ. ಐದು ಗಂಟೆಗೆ ಸರಿಯಾಗಿ ತೀರ್ಪನ್ನು ಕೊಡ್ತಾರೆ. ಅದರಲ್ಲಿ ಗೋಚರ ಆಗುತ್ತೆ ಏನಾಗಿ ಏನಾಗಿದೆ, ಏನು ಜಾಮೀನು ಸಿಗುತ್ತಂತೆ. ಆದರೆ ಜಾಮೀನು ಸಿಕ್ಕರೂ ಕೂಡ ಹೊರಗಡೆ ಬರುವಂಥದ್ದು ಡೌಟ್. ಯಾಕಂದರೆ ಇಮಿಡಿಯೇಟ್ ಆಗಿ ಪೊಲೀಸರು ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಯಾಕಂದರೆ section three fifty six three seventy six ಅಡಿಯಲ್ಲೂ ಕೂಡ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಅಂದರೆ ಅತ್ಯಾಚಾರ ಎಸಗಿರುವಂತಹ ಪ್ರಕರಣದ ಅಡಿಯಲ್ಲಿ ಗಂಭೀರವಾದಂತಹ ಆರೋಪವನ್ನು ಇವತ್ತು ಮುನಿರತ್ನಂ ನಾಯ್ಡು ಅವರು ಎದುರಿಸ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಮಹಿಳೆಯರ ಪರವಾಗಿ ಅತ್ಯಂತ ಕೇವಲವಾಗಿ, ಅತ್ಯಂತ ಕನಿಷ್ಠ ಮಟ್ಟದಲ್ಲಿ, ಅತ್ಯಂತ ಹೀನವಾಗಿ ಬೈದಿರುವಂಥದ್ದು, ಮಾತನಾಡಿರುವಂಥದ್ದು, ಒಬ್ಬ ಗುತ್ತಿಗೆದಾರನನ್ನ ನಿಲ್ಲಿಸ್ಕೊಂಡು ಮಾತನಾಡಿರುವಂಥ ಆರೋಪ ಇದೆ. ಈಗ ಕೇವಲ ಮಾತಾಡಿದ್ದು ಮಾತ್ರ ಅಲ್ಲ, ಆ ರೀತಿಯ ಕೃತ್ಯವನ್ನು ಕೂಡ ಬೇರೆಯವರ ವಿಚಾರದಲ್ಲಿ ಎಸಗಿದ್ದಾರೆ ಅನ್ನುವಂಥ ಆರೋಪ ಈಗ ಮುನಿರತ್ನಂ ನಾಯ್ಡು ಅವರ ವಿರುದ್ಧ ಇದೆ. ಇದೇ ಕಾರಣಕ್ಕಾಗಿಯೇ ಮುನಿರತ್ನಂ ನಾಯ್ಡು ಈಗ ರೇಪ್ ಆರೋಪದ ಸುಳಿಯಲ್ಲಿ ಸಿಲುಕಿದ್ದಾರೆ. ಏನಾಗತ್ತೆ, ಯಾವ ಸ್ವರೂಪದಲ್ಲಿ ಸರ್ಕಾರ ಮುಂದೆ ಕ್ರಮಗಳನ್ನು ಕೈಗೊಳ್ಳುತ್ತೆ, ಪೊಲೀಸರು ಅವ್ರನ್ನ ಯಾವಾಗ ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಬಹುದಾ ಅನ್ನೋಂಥದ್ದು ಕೂಡ ನೋಡಬೇಕು. ಬಹುತೇಕ ಇವತ್ತೀಗ ಜಾಮೀನು ಮಂಜೂರು ಆದರೂ ಕೂಡ ಪೊಲೀಸರು ಇಮಿಡಿಯೇಟ್ ಆಗಿ ಮುನಿರತ್ನಂ ನಾಯ್ಡು ಅವ್ರನ್ನ ಅರೆಸ್ಟ್ ಮಾಡುವಂಥ ಎಲ್ಲ ಸಾಧ್ಯತೆಯು ಕೂಡ ಇಲ್ಲಿಗ ದಟ್ಟವಾಗಿ ಗೋಚರಿಸ್ತಾ ಇರುವಂಥದ್ದು. ಇದು.